ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕೆ ಸಿ ಯೋಗೇಶ್ ಅಂತ, ಈ ಕೋನಹಳ್ಳಿಯವರು.
ಯಾವ ಊರವರು? ಹೇಗಿದೆ ಸರ್ ಇಲ್ಲಿ Lokasabha election ಯೂತ್ದು?
ಯೂತು ಇವತ್ತಿನ ಯೂತೆಲ್ಲ ಬಿ ಜೆ ಪಿ ಅಂತ ಇದ್ದಾರೆ.
ಹ್ಞೂ
ಯಾಕೆ ರಾಮ ಮಂದಿರ ಕಟ್ಟಿರೋದ್ರಿಂದ ಯೂತೆಲ್ಲ ರಾಮನ ದೇವಸ್ಥಾನ ಕಟ್ಟಿದ್ರು ಅನ್ನೋ ಉದ್ದೇಶ ಇಟ್ಕೊಂಡು
ಹ್ಞೂ ಹ್ಞೂ
ಬಿ ಜೆ ಪಿ ಅಂತ ಇದ್ದಾರೆ. ಇಲ್ಲೇನಾಗಿದೆ, ನಮ್ಮ ಮಂಡ್ಯ ಇದರಲ್ಲಿ ಜೆ ಡಿ ಎಸ್ಸು ಕಾಂಗ್ರೆಸ್ ಬಿಟ್ಟರೆ ಬಿ ಜೆ ಪಿಗೆ ಅಷ್ಟೊಂದು ಅಲೆ ಇರಲಿಲ್ಲ.
ಹ್ಞೂ
ಇತ್ತೀಚೆಗೆ ಮೋದಿ ಎನ್ನುವ ಒಂದು ಅಲೆ ಒಂದು ಸೃಷ್ಟಿಯಾಗಿತ್ತು. ಅದರೊಳಗೆ ಇವಾಗ ಏನಾಗಿದೆ, ಅಲ್ಲಿ ಇಲ್ಲಿ ಮೈತ್ರಿ ಇರೋದ್ರಿಂದ ಇಲ್ಲಿ ಬಿ ಜೆ ಪಿ ಇವರು ಅಭ್ಯರ್ಥಿ ಯಾರೂ ಇಲ್ಲದೆ ಇರೋದ್ರಿಂದ ಇಲ್ಲಿ ಕಾಂಗ್ರೆಸ್ಸು ಜೆ ಡಿ ಎಸ್ ಅಷ್ಟೇ ಫೈಟ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಆ ಫೈಟ್ ಇರೋದ್ರಿಂದ ಇವಾಗ ಏನಾಗಿದೆ, ಹೋದ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತರು. ನಿಂತಾಗ ಇದೇ ನಮ್ಮ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಆವಾಗ ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲೇ ನಮ್ಮ ಬಾಲಕರ ಕಾಲೇಜ್ ಹತ್ರ ಸಾವಿರದ ಎಂಟುನೂರೈವತ್ತು ಕೋಟಿ ಅನುದಾನನ ಬಿಡುಗಡೆ ಮಾಡ್ತೀನಿ ಅಂತ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಘೋಷಣೆ ಮಾಡಿದ್ರು.
ಹ್ಞೂ
ತಮ್ಮ ಮಗ ಸೋತ ತಕ್ಷಣ ಒಂದು ರೂಪಾಯಿ ಹಣನೂ ಕೂಡ ನಮ್ಮ ಜಿಲ್ಲೆಗೆ ಬಿಡುಗಡೆ ಮಾಡಲಿಲ್ಲ.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ಮಂಡ್ಯಕ್ಕೆ ಯಾವುದೇ ಥರದ ಅಭಿವೃದ್ಧಿ ಕಡೆಗೂ ಕೂಡ ಒತ್ತು ಕೊಡಲಿಲ್ಲ. ಅದು ಕೂಡ ಒಂದು ಸ್ವಲ್ಪ ಜನಗಳ ಮನಸ್ಸೊಳಗಿದೆ.
ಹ್ಞೂ
ಅದರೊಳಗೆ ನಮ್ಮ ಸುಮಲತಾ ಅವರಿಗೆ ಹೋದ ಬಾರಿ ನಾವು ಸಂಪೂರ್ಣವಾದಂಥ ಬೆಂಬಲ ಕೊಟ್ಟು ಅಧಿಕವಾದಂಥ ಮಟ್ಟದ ಅವ್ರ ಪರವಾಗಿ ನಾವು ಚುನಾವಣೆ ಮಾಡ್ದೋ. ಅವರು ಕೂಡ ಸಣ್ಣ ಮಟ್ಟದ ನಮ್ಮಂಥ ಕಾರ್ಯಕರ್ತರನ್ನ ಯಾರನ್ನೂ ಕೂಡ ಗುರ್ತಿಡಿನಿಲ್ಲ. ಅವ್ರ ಹತ್ರನೂ ಬಂದು ಯಾವ ಕೆಲಸನೂ ಕೂಡ ಮಾಡಲಿಲ್ಲ. ಯಾಕೆಂದರೆ ಅಂಬರೀಷ್ ಅಣ್ಣ ಅವರಿದ್ದರು, ಪ್ರತಿ ಹಳ್ಳಿಗೆ ಹೋಗಿ ಇವತ್ತು ಅಂಬರೀಷ್ ಅಣ್ಣನ ಹೆಸರು ಎಲ್ಲ ಸಾಲ ಕಾಂಪೌಂಡ್ ಮೇಲಾಗ್ಬೋದು, ಸಮುದಾಯ ಭವನದ ಮೇಲಾಗ್ಬೋದು, ಅಂಗನವಾಡಿ ಕಟ್ಟಡದ ಮೇಲಾಗ್ಬೋದು, ಇವತ್ತು ಪ್ರತಿಯೊಂದು ಊರಲ್ಲೂ ಕೂಡ ಅವ್ರದ್ದು ಒಂದು ಸಾಧನೆ ಇದೆ.
ಹ್ಞೂ
ನಮ್ಮ ಇಲ್ಲಿವರೆಗಂಟ ಗೆದ್ದಂಥ ಸಂಸದರಲ್ಲಿ ಒಬ್ರದ್ದು ಕೂಡ ಹೆಸರಿಲ್ಲ, ಅಂಬರೀಷ್ ಅಣ್ಣನ ಒಬ್ಬರ ಹೆಸರು ಬಿಟ್ಟರೆ. ಸುಮಲತಾ ಅವರು ಯಾವುದೇ ರೀತಿ ಜನರ ಸ್ಪಂದನೆಗೆ ಹೋಗ್ಲಿಲ್ಲ. ಒಂದು ಅವ್ರ ಹಿಂಬಾಲಕರು ನಾಲ್ಕು ಜನ ಇಟ್ಕೊಂಡು ಅಡ್ಡಾಡಿದ್ರೆ ಹೊರತು ಕ್ಷೇತ್ರ ಅಭಿವೃದ್ಧಿಗೆ ಯಾವುದೇ ರೀತಿ ಒತ್ತು ಕೊಡಲಿಲ್ಲ. ಬರೋದು ಅಲ್ಲಿ ಒಂದು ಜಿಲ್ಲಾ ಪಂಚಾಯತಿಲಿ ಒಂದು ಮೀಟಿಂಗ್ ಮುಗಿಸ್ಕೋದು, ಅವ್ರು ನಾಲ್ಕು ಜನ ಜೊತೇಲಿ ಹೋಗುವಂಥ ಕೆಲಸ ಮಾಡೋದು. ನಾವೇ ಅವ್ರಿಗೆ ಬೈದಾಗೆಲ್ಲ ಜನಗಳ ವಿರುದ್ಧ ಕಟ್ಕೊಂಡು ನಾವು ಜನಗಳಿಗೆ ಬೈ ಎಮ್ಮೆ ಯಾರಿಗೆ ಹಾಕ್ರಿ ನಾವು ಹಿಂದಕ್ಕೆ ತಿರ್ಕ ಬೈಯುವಂಥ ಒಂದು ಮನಸ್ಥಿತಿಲಿದ್ದು ಹೋದ ಬಾರಿ. ಈ ಸತಿ ನಾವು ಅವ್ರನ್ನ ದೂರ ಹಾಕಿ ಈ ಸತಿ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಪರವಾಗಿ ನಾವು ಕೆಲಸ ಮಾಡ್ತಾಯಿದ್ವಿ. ಯಾಕೆಂದರೆ ನಮ್ಮ ಇವಾಗ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಐದು ಯೋಜನೆಗಳು ಏನಿದೆ ಅದು ಕಟ್ಟ ಕಡೆ ಅಂದರೆ ಮಧ್ಯಮ ಮತ್ತು ಕಡು ಬಡವರಿಗೆ ಸಖತ್ತು ಅನುಕೂಲ ಆಗ್ತದೆ. ಯಾಕೆಂದರೆ ಈ ಯೋಜನೆ ತಗೊಂಡಂಥ ಪಕ್ಷ ಯಾವುದೇ ಪಕ್ಷದವರೇ ಆಗ್ಬೋದು, ಪ್ರತಿಯೊಬ್ಬರು ಕೂಡ ಈ ಯೋಜನೆ ತಗೊಂಡಿದ್ದಾರೆ. ಇವಾಗ ಮಾತಾಡಿದ್ರಲ್ಲ ನಮ್ಮ ಇವರು ಪಾಪ ಅವ್ರಿಗೆ ಮಕ್ಕಳಿಲ್ಲ, ಅವರು ನೆಮ್ಕೊಂಡಿರೋದೇ ಅದನ್ನೇ. ಇವತ್ತು ಬಾಡಿಗೆ ಕೂಡ ಕಟ್ಟೋಕ್ಕೆ ಅದನ್ನೇ ಬಳಕೆ ಮಾಡ್ತಾಯಿದ್ದಾರೆ. ತಿರ್ಗಾ ಅವರ ಮನೆ ದವಸ ಧಾನ್ಯದ್ರ ಬಗ್ಗೆ ಆಗ್ಬೋದು, ಗ್ಯಾಸ್ ತಗೋಕ್ಕೆ ಆಗ್ಬೋದು, ಆ ಕೊಡ್ತಾ ಬರ್ತಾ ಇರುವಂಥ ಎರಡು ಸಾವಿರ ರೂಪಾಯಲ್ಲಿ ಇದರಲ್ಲೇ ಅವ್ರ ಜೀವನ ಸಾಗಿಸ್ತಾರೆ.
ಹ್ಞೂ
ಯಾಕೆಂದರೆ ಇದು ಇಂಥವರು ಸಾವಿರಾರು ಜನ ಇದ್ದಾರೆ.
ಹ್ಞೂ
ಈ ಯೋಜನೆಯಿಂದ ಸುಮಾರು ಉಪಯೋಗ ಇದೆ. ಎಷ್ಟೋ ಜನ ಅಂತಾರೆ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ, ಆಮೇಲೆ ಪಡಿತಾ ಇರ್ತಾರೆ, ಸರ್ಕಾರನ ಹೀಯಾಳಿಸುವಂಥ ಕೆಲಸ ಮಾಡ್ತಾರೆ. ನಾನು ಹೇಳುವಂಥದ್ದು ಅಂಥವ್ರಿಗೆ, ನೀವು ಆ ಯೋಜನೆಗಳು ಬೇಡ ಅಂತ ನೀವು ಅರ್ಜಿ ಹಾಕೋಕೆ ಏನು ಯಾರು ಏನು ಬನ್ನಿ ಅರ್ಜಿ ಹಾಕಿ ಅಂತ ಯಾರೂ ಕರೆದಿಲ್ಲ. ನಾವಾಗ ನಾವು ಹೋಗಿ ಅರ್ಜಿ ಹಾಕಿದಾಗ ಮಾತ್ರ ಆ ಸೌಲಭ್ಯ ಸಿಗುವಂಥದ್ದಾಗೋದು.
ನಿಮಗೆ ಬೇಡ ಅಂದರೆ ಯಾರೋ ಪಾಪ ಕಡ ಕಟ್ಟ ಕಡೆ ವ್ಯಕ್ತಿಗೆ ಸಿಗಲಿ. ನಮ್ಮ ನಾವೇನೋ ಪುಣ್ಯವಂತರು, ನಮಗೆ ಬೇಕಾಗಿಲ್ಲ, ಯಾರೋ ಇರುವಂಥವ್ರು ಪಡೀಲಿ. ಅಂಥವ್ರಿಗೋಸ್ಕರ ಯಾಕೆ ಈ ಯೋಜನೆಗಳು ಬೇಡ ಅನ್ಬೇಡಿ. ಯಾಕೆಂದ್ರೆ ಇವತ್ತು ಗಾರ್ಮೆಂಟ್ಸ್ಗೆ ಹೋಗೋರಿಗೆ ಬಸ್ಸಿನ ದುಡ್ಡು ಕಟ್ಟಬೇಕು, ಅವ್ರಿಗೆ ಕಷ್ಟ ಗೊತ್ತಿರ್ತದೆ. ತಿಂಗಳಿಗೆ ಎರಡು ಸಾವಿರ ಒಂದು ಸಾವಿರ ಬಸ್ ಚಾರ್ಜ್ಗೆ ಹೋಗ್ತಾ ಇರ್ತದೆ, ಅದು ಉಳಿತಾಯ ಆಯಿತು. ಇವತ್ತು ಕರೆಂಟ್ ಬಿಲ್ ಉಳಿತಾಯ ಆಯಿತು. ಇವತ್ತು ಅಕ್ಕಿಗೆ ಅಕ್ಕಿ ಕೊಡ್ತೀನಿ ಅಂದರೆ ಅಕ್ಕಿ ಕೊಡೋಕ್ಕಾಗಿಲ್ಲ, ಆ ದುಡ್ಡು ಕೂಡ ಬಂದು ಬೀಳ್ತಾಯಿದೆ ಅಕೌಂಟ್ಗೆ. ತಿರುಗಿ ಎರಡು ಸಾವಿರ ರೂಪಾಯಿನೂ ಕೂಡ ಅನುಕೂಲ. ಈ ಸರ್ಕಾರದಿಂದ ಸುಮಾರು ಆದಷ್ಟು ಎಲ್ಲ ಸುಮಾರು ಜನಕ್ಕೆ ಅನುಕೂಲ ಆಗಿದೆ. ಆದರೆ ಏನಪ್ಪ ಅಂದರೆ ಮಳೆ ಒಂದಾಗಲಿಲ್ಲ. ಆದರೆ ಮಳೆ ಭವಿಷ್ಯಕ್ಕೆ ನಿಮ್ಮ ಕೈಲೇ ಆಗಲಿ ನಮ್ಮ ಕೈಲೇ ಆಗಲಿ ಆಗಲ್ಲ, ಅದು ವರುಣದೇವನ ಸಹಕಾರದಿಂದ ಆಗಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ಅದು ಕೂಡ ಅನುಕೂಲ ಆಗ್ತದೆ. ಆದರೆ ನಮ್ಮ ಈ ಮಂಡ್ಯ ಕ್ಷೇತ್ರದಲ್ಲಿ ನಾವು ಹೇಳುವಂಗೆ ಇತ್ತೀಚೆಗೆ ಕಾಲೇ ಸ್ಟಾರ್ ಚಂದ್ರು ಅವರು ಪ್ರಚಾರ ಅಲ್ಲೇ ಆರಂಭಿಸಿದ್ದಾರೆ. ಇನ್ನೂ ಜೆ ಡಿ ಎಸ್ನಿಂದ ಯಾರು ಕೂಡ ಅಭ್ಯರ್ಥಿ ಅಂತ ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಅದು ಕೂಡ ವಿಳಂಬ ಆಗಿರೋದ್ರಿಂದ ಒಂದು ಸ್ವಲ್ಪ ಸ್ಟಾರ್ ಚಂದ್ರಿಗೆ ಆ ಕಾಲ ಅವಕಾಶ ಇದೆ ಅಂತ ನಾನು ಮಾತಾಡಿ.
ಹ್ಞೂ ಹ್ಞೂ
ಓಕೆ, ಕೆ ಸಿ ಯೋಗೇಶ್ ಕೋನಹಳ್ಳಿ ಅಂತ.
ನಮ್ಮ ಹೆಸರೇನು? ರೋಡ್ನಲ್ಲಿ ರೈತರಿಗೆ ಏನಾದ್ರು ಅನುಕೂಲ ಆಗಿದೆ ಸರ್ ಈ?
ಸರ್, ಈ ರೈತರಿಗೆ ಅಂದರೆ ಈ ಅರುವ ಅರವತ್ತೈದು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಯಾವುದೇ ಉಪ್ಪು ಇರ್ಬೋದು, ಯಾವುದೇ ಇದಾಗ ಗೊಬ್ಬರಗಳಾಗ್ಬೋದು, ಅದ್ರ ಮೇಲೆ ಒಂದು ಸ್ವಲ್ಪ ಕಮ್ಮಿ ರೇಟ್ ಇತ್ತು. ಯಾವುದೇ ಪಕ್ಷದ ಬಾವುಟ ಇದು ಇದಾಗ್ತಿರ್ಲಿಲ್ಲ, ಯಾವುದೋ ಪ್ರಧಾನಿಗಳದ ಫೋಟೋಗಳು ಹಾಕ್ತಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ನಮ್ಮ ದುಡ್ಡು ಕೊಟ್ಟು ಕೊಂಡ್ಕತ ಅದ್ರ ಮೇ ಬೆಲೆನೂ ಕೂಡ ಏರಿಕೆ ಆಗಿದೆ. ಮೋದಿ ಫೋಟೋ ಹಾಕ್ತಾರೆ, ಅದು ಹಾಕೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾವು ದುಡ್ಡು ಅದು ಉಚಿತ ಕೊಟ್ಟರೆ ಮಾತ್ರ ಫೋಟೋ ಹಾಕಲಿ, ಅದು ಬೇಡ ಅನ್ನಲ್ಲ. ಆ ದುಡ್ಡು ಕೊಟ್ಟು ಅದನ್ನ ಇದು ಮಾಡ್ತಾ ಇರೋದ್ರಿಂದ ಕಷ್ಟ ಇದೆ. ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ ಇತ್ತೀಚೆಗೆ ಒಂದು ಸ್ವಲ್ಪ ರೈತರು ಬೆಳೆದಂಥ ಬೆಳೆಗೆ, ಯಾಕೆಂದರೆ ಎಲ್ಲ ಬೆಂಗಳೂರು ನಗರಕ್ಕೆ ಜ ಹುಡುಗರಾಗ್ಲಾಗಿ ವ್ಯವಸಾಯ ಮಾಡೋರ ಸಂಖ್ಯೆ ಕಮ್ಮಿ ಆಗ್ಲಾಗೆ ಇವಾಗ ಬೆಳೆಯುವಂಥ ಭತ್ತಕ್ಕೆ ಬೆಲೆ ಇದೆ. ಆದರೆ ಏನಪ್ಪ ಅಂದರೆ ಇವಾಗ ನೀರಿಲ್ಲದೆ ಇರೋ ಕಾರಣ ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಪ್ರೋತ್ಸಾಹಧನ ಇದೆ, ಅಲ್ಲೂ ನಾವು ಹೈನುಗಾರಿಕೆ ಮಾಡ್ತಾಯಿದ್ದೀವಿ, ಪ್ರೋತ್ಸಾಹಧನ ಇದೆ, ಪರವಾಗಿಲ್ಲ. ನಾವೇನೋ ಇರೋದ್ರಲ್ಲಿ ಈ ಯಾರು ಕಾರ್ಮಿಕರಿಗಿಂತನೂ ಯಾರೋ ಕಾರ್ಖಾನೆಗೆ ಹೋಗೋರ್ಗಿಂತನೇನು ನಾವು ರೈತರೇನು ಕಮ್ಮಿ ಅಲ್ಲ. ನಾಲ್ಕು ಜನಕ್ಕೆ ಅನ್ನ ಹಾಕುವಂಗೆ ದೇವ್ರು ಕೊಟ್ಟನೆ ಇವತ್ತು ಚೆನ್ನಾಗಿದ್ದೀವಿ. ವ್ಯವಸಾಯದಲ್ಲಿ ಏನಪ್ಪ ಅಂದರೆ ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕಿದ್ರೆ ನಾವು ಇನ್ನೂ ಹತ್ತು ಜನಕ್ಕೆ ಅನ್ನ ಹಾಕುವಷ್ಟು ಕೆಪಾಸಿಟಿ ನಮ್ಮ ರೈತರಿಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಸರ್ಕಾರಗಳು, ಯಾವುದೇ ಸರ್ಕಾರ ಆಗಲಿ, ರೈತರ ಬಗ್ಗೆ ಬೆಳೆದಂಥ ಬೆಳೆಗೆ ನಿಗದಿತವಾದಂಥ ಬೆಲೆನ ಫಿಕ್ಸ್ ಮಾಡಬೇಕು. ಆವಾಗ ಮಾಡಿದಾಗ ನಮ್ಮ ರೈತರು ಮುಂದುವರಿತಾರೆ.
ಏನಪ್ಪ ಇದು?
ನಮಸ್ಕಾರ,
ಯಾವ ಪಕ್ಷ ಬೇಕು ನಿಮಗೆ ಮಾತಾಡಿ.
ನಮ್ಮ ಹೆಸರು?
ನಮ್ಮ ಹೆಸರು ನಿಂಗೇಗೌಡ, ಹಿಂಡುವಾಳು.
ಯಾವ ಊರವರು? ಹಿಂಡವಾಳು. ಇಲ್ಲಿ ಇದು ಈಗ M P election ಬರ್ತಾ ಇದೆ.
ಹ್ಞೂ
ಸುಮಲತಾ ಅವರು ಹಾಲಿ ಎಂ ಪಿ ಆಗಿದ್ರು. ಈಗ ಈಗ ಕುಮಾರಸ್ವಾಮಿ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಬಿ ಜೆ ಪಿ ಮತ್ತೆ ದಳ ಮೈತ್ರಿಯಿಂದ.
ಹಾಂ ಹೌದು, ಅವರು ಕೊಡ್ತೀವಿ, ಅವರು ಕೊ ನಾವು ಗೆಲ್ತಾರೆ.
ಗೆಲ್ತಾರ? ಸ್ಟಾರ್ ಚಂದ್ರು ಅವರು ಕಾಂಪಿಟೇಟರ್ ಆಗಲ್ವಾ?
ಅದು ನಮ್ಗೆ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಪಕ್ಷ ಕುಮಾರಸ್ವಾಮಿ.
ಅವತ್ತಿಂದು ಅಷ್ಟೇ, ಇವತ್ತು ಅಷ್ಟೇ.
ಅವ್ರೀಗ ಕ್ಯಾಂಪೇನ್ಗೆಲ್ಲ ಬರೋಕ್ಕೆ ಕಷ್ಟ ಆಗ್ತಾ ಇದೆ ಅವ್ರಿಗೆ, ಹಾರ್ಟ್ ಆಪ್ರೇಷನ್ ಇವತ್ತು.
ಅವ್ರು ಬರ್ದೇ ಇರೋದ್ಕಿಂತ ನಾವು ಓಟ್ ಹಾಕ್ತೀವಿ,
ಹ್ಞೂ
ಸರಿನಾ?
ಬರಲಿಲ್ಲ ಅಂದರೂ ಓಟ್ ಹಾಕ್ತೀವಿ ಅಂತೀರ?
ಓಟ್ ಹಾಕ್ತೀವಿ,
ಹ್ಞೂ ಕ್ಯಾನ್ವಾಸು ಬರಬೇಕಾಗೇ ಇಲ್ಲ.
ಬರಲೇಬೇಕಾಗಿಲ್ಲ, ನಾವು ಓಟ್ ಹಾಕ್ತೀವಿ.
ಮೋದಿಯವರ ಆಡಳಿತ ಹೇಗಿದೆ ಕೇಂದ್ರದಲ್ಲಿ?
ಅದು ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಯಾಕಂದರೆ ಈಗ ಕೇಂದ್ರದಲ್ಲಿ
ಇದು ಉಗಿಬೇಕು ಕಾಂಗ್ರೆಸ್ಸ.
ಅಲ್ಲ, ಈ ರಾಜ್ಯದಲ್ಲಿ ಗ್ಯಾರಂಟಿಗಳು ನಿಮಗೆ ಎಫೆಕ್ಟ್ ಮಾಡ್ಬಿಡ್ತಾ? ದುಡ್ಡು ಕಾಸು ಕೊಟ್ಟವರಲ್ಲ ಎರಡೆರಡು ಸಾವಿರ
ಇಲ್ಲ, ಯಾರು?
ಗ್ಯಾರಂಟಿ ಅಲ್ಲ, ಅದು ಖಾತೆಗಳು ಕೊಟ್ಟಿರೋದು.
ಮೋದಿಯವರು ಕೊಟ್ಟವ್ರೆ. ಅದು ಇವನು ಸಹ ಮೋದಿ ಕೊಟ್ಟಿದ್ದು ಯಾರಿಗೆ?
ಹಾಂ,
ಇವು ಸಿದ್ದರಾಮಯ್ಯ ಹೆಂಗಸ್ರಿಗೆ, ಅವ್ರ ಕೈಲಿ ಹಾಕ್ಸಲ್ಲ ಅವನು.
ಹಾಕ್ತಾರ ಹೋಗ್ಲಿ ಇಲ್ಲಿ ಹೆಂಗಸರು.
ಅದು ಆಗುವುದಿಲ್ಲ ಈಗ. ಅವ್ರಿಗೆ ಅವ್ರಿಗೂ ಪೂರ್ತಿ ಸರಿಯಿಲ್ಲ.
ಹ್ಞೂ
ಅವ್ರಿಗೆ ಮುಗೀತಾವ್ರೆ ಲೋಪರ್ ನಮ್ಮ ಮಗ ಅಂತಂದ್ರು. ಹೇಳ್ಬೇಡಿ ಹೋಗಿ.
ಕಟ್ ಮಾಡ್ತೀವಿ ಬಿಡಿ.
ಆಯ್ತು.
ತಮ್ಮ ಹೆಸರು?
ಚಲುವರಾಜ್ ಅಂತ.
ಹಾಂ, ಯಾವ ಊರವರು?
ಚಲುವರಾಜ್, ಮೈಸೂರು.
ಮೈಸೂರವರಾ? ಓಟು ಎಲ್ಲ ಇಲ್ಲಿದೆಯಾ ಮೈಸೂರಲ್ಲಿದೆಯಾ?
ಎಲ್ಲ ಮೈಸೂರು.
ಮೈಸೂರೇ. ಈಗ ಅಲ್ಲಿ ಕೆ ಇವು ಇವರು ಯದುವೀರವರು ಎಲೆಕ್ಷನ್ ನಿಂತಿದ್ದಾರೆ, ಏನು ಗೆಲ್ತಾರಾ ಅಥವಾ?
ಹಾಂ, ಎರಡು ನೋಡ್ಬೇಕು.
ಪ್ರತಾಪ್ ಸಿಂಹಗೆ ಇಲ್ಲ ಟಿಕೆಟ್ ಈ ಸರಿ, ಯದುವೀರವರು ಕೊಟ್ಟವ್ರೆ. ಏನಾದ್ರು ಗೆಲ್ಲೋ ಚಾನ್ಸಸ್ ಇದೆಯಾ?
ಇರ್ಬೋದಣ್ಣ,
ಮಹಾರಾಜರು ಅಂತ ಏನಾದ್ರು ಓಟ್ ಓಟ್ ಏನಾದ್ರು ಬೀಳ್ತಾವ?
ಇರ್ಬೋದು.
ಹಾಂ, ಈ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರು ಮೆಚ್ಕೊಂಡಿದ್ದೀರಾ? ಆಡಳಿತ ಚೆನ್ನಾಗಿದೆಯಾ ಅಥವಾ ಕಾಂಗ್ರೆಸ್ ಏನಾದ್ರು ಬರ್ಬೇಕಾ? ಮಲ್ಲಿಕಾರ್ಜುನ ಖರ್ಗೆ ಅವರು?
ಬಿ ಜೆ ಪಿ ಬಂದರೆ ಒಳ್ಳೆಯದು ಅನ್ಕೋತೀವಿ.
ಹಾಂ,
ಬಿ ಜೆ ಪಿ ಬಂದರೆ
ಬಿ ಜೆ ಪಿನೇ ಇರಲಿ ಅಂತೀರಾ?
ಹಾಂ,
ಹತ್ತು ವರ್ಷ ಮೋದಿಯವರು ಆಡಳಿತ ಮಾಡಿದ್ದಾರೆ, ಚೆನ್ನಾಗಿತ್ತ?
ಮೋದಿ ಆಡಳಿತ ಮಾಡಿದಾರಲ್ಲಣ್ಣ,
ಅಭಿವೃದ್ಧಿ ಎಲ್ಲ ಮಾಡಿದ್ದಾರೆ ಅಂತೀರಾ?
ಮಾಡಿದ್ದಾರೆ.
ನೆಕ್ಸ್ಟು ಅವರೇ ಇನ್ನೊಂದು ಐದು ವರ್ಷ ಅವರೇ ಬರಲಿ ಅಂತ. ಇಲ್ಲಿ ಯಾರೇ ನಿಂತ್ರೂ ಅಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತೀರ. ಮೈಸೂರಲ್ಲಿ ಹಂಗಾದ್ರೆ ಯದುವೀರವರು ಬಿ ಜೆ ಪಿ ಮುಖಾಂತರ ನಿಂತವ್ರೆ, ಅವರು ಗೆದ್ದರೆ ಒಳ್ಳೆಯದು.
ಒಳ್ಳೆಯದು.